ಅದಕ್ಕೆ ಪತಂಜಲ ಹೇಳ್ತಾನ, ನೋಡೋ, ಎಲ್ಲ ತಿಳ್ಕೊಳಕ್ ಹೋಗಬಾರದು, ಎಷ್ಟು ಅವಶ್ಯದ ಅಷ್ಟು ತಿಳ್ಕೋಬೇಕು, ನಿನ್ನ ವ್ಯವಹಾರಕ್ಕೆ ಎಷ್ಟು ಬೇಕೋ ಅಷ್ಟು. ಅದಕ್ಕೆ ಪರಚಿತ್ತ ಜ್ಞಾನ ಅಂತಾರೆ. ಅದು ಪರಚಿತ್ತ ಜ್ಞಾನ. ಎಲ್ಲ ಅಲ್ಲ, ಸ್ವಲ್ಪ ಎಷ್ಟು ನನಗೆ ಉಪಯೋಗ್ತದೆ ಅಷ್ಟು ಅಂತ. ಇನ್ನೊಬ್ಬರ ಮನಸ್ಸಿನಲ್ಲಿ ಹಣಿಕೆ ಹಾಕೋದದ ಅಲ್ಲ, ಎಷ್ಟು ಸ್ವಲ್ಪ ಎಷ್ಟು ಬೇಕು ಅಷ್ಟು ಹಣಿಕೆ ಹಾಕಬೇಕು. ಆ ಹಣಿಕೆ ಹಾಕೋದು ಹೆಂಗ, ತಿಳ್ಕೊಳ್ಳೋದು ಹೆಂಗ, ಇದು ವ್ಯಾವಹಾರಿಕ ಪ್ರಶ್ನೆ ಇದು. ಆದ್ರೆ ಇಲ್ಲಿ ಯೌಗಿಕ ಪ್ರಶ್ನೆ, ಸ್ವಲ್ಪ ವಿಚಾರ ಮಾಡು. ಇಲ್ಲೊಂದು ಸಾಧನದೆ, ಇನ್ನೊಬ್ಬರ ಮನಸ್ಸನ್ನ ಸಾಮಾನ್ಯ ರೀತಿಯಲ್ಲಿ ತಿಳ್ಕೊಳ್ಳುವಂಥ ಒಂದು ಸಾಧನ ಇದು. ಪ್ರತ್ಯಯಸ್ಯ ಸಾಕ್ಷಾತ್ಕರಣಾತ್ ಪರಚಿತ್ತ ಜ್ಞಾನಂ. ಪರಚಿತ್ತ ಅಂದ್ರೆ ಇನ್ನೊಬ್ಬರ ಮನಸ್ಸಿನ ಜ್ಞಾನ ನಮಗೆ ಉಂಟಾಗ್ತದೆ, ಆ ಕ್ಷಣದ ಜ್ಞಾನ ನಮಗೆ ಉಂಟಾಗ್ತದೆ. ಹೇಗ? ಪ್ರತ್ಯಯಸ್ಯ ಸಾಕ್ಷಾತ್ಕರಣಾತ್, ಪ್ರತ್ಯಯದ ಸಾಕ್ಷಾತ್ಕರಣವಾದರೆ, ಪ್ರತ್ಯಯದ ಮೇಲೆ ಸಂಯಮವನ್ನು ಆಚರಿಸಿದರೆ, ಯೋಗವನ್ನು ಆಚರಿಸಿದರೆ ನಮಗೆ ಇನ್ನೊಬ್ಬರ ಮನಸ್ಸಿನ ಸಾಮಾನ್ಯ ಜ್ಞಾನ ಉಂಟಾಗುತ್ತದೆ, ವಿಶೇಷ ಅಲ್ಲ. ನಚ ತತ್ ಸಾಲಂಬನಂ ತಸ್ಯ ಅವಿಷಯೀಭೂತತ್ವಾತ್. ಬಹಳ ವಿಶೇಷವಾಗಿ ಆಗೋದಿಲ್ಲ ಅಂತ ಸ್ಪಷ್ಟವಾಗಿನೇ ಹೇಳಿ ಪತಂಜಲರ ಹೇಳ್ತ, ನ ಚ ತತ್ ಸಾಲಂಬನಂ ತಸ್ಯ ಅವಿಷಯೀಭೂತತ್ವಾತ್. ಮತ್ ಎಲ್ಲಾ ತಿಳಿತದ, ತಿಳ್ಕೋಬೇಕಂತ ಹೋಗಬೇಡ, ಅದು ಆಗೋದಿಲ್ಲ, ಅದು ಆಗೋದಿಲ್ಲ. ಸಿಟ್ಟಿಗೆ ಬಂದಾನ ಇಷ್ಟು ಗೊತ್ತಾಗ್ತದೆ, ಯಾಕೆ ಸಿಟ್ಟಿಗೆ ಬಂದಾನ ಅಂತ ಗೊತ್ತಾಗೋದಿಲ್ಲ, ಅದು ಗೊತ್ತಾಗೋ ಕಾರಣನೂ ಇಲ್ಲ. ಇದು ಹೀಗೆ ಸುಮ್ಮನೆ ಸಣ್ಣ. ಈಗ ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ ಒಂದು ಸೂರ್ಯನ ಬಿಂಬ ಮೂಡ್ತದ ಅಂತ ಇಟ್ಕೊಳ್ಳಿ. ಈಗ ನಾನು ನಿಮ್ಮ ಮನಸ್ಸನ್ನ ನೋಡ್ತೇನೆ, ಸೂರ್ಯನ ಬಿಂಬ ಮೂಡಿದ್ದು ನನಗೆ ಕಂಡಿತು ಅಂದ್ರೆ ಅದು ಸೂರ್ಯನ ಬಿಂಬ ಇದೆ ಅಂತ ಇಷ್ಟೇ ಹೇಳಬಹುದು. ಆದರೆ ಸೂರ್ಯನ ಬಿಂಬ ಯಾಕೆ ಮೂಡ್ತು ಅಂತ ಹೇಳಕ್ ಬರೋದಿಲ್ಲ. ಬಿಂಬ ಬೇಕಾದ ದೃಷ್ಟಿಯಲ್ಲಿ ಮೂಡಿರಬಹುದು, ನೀವು ಖಗೋಳಶಾಸ್ತ್ರಜ್ಞರಿರೋದ್ರಿಂದ ಮೂಡಿರಬಹುದು, ನೀವು ಕವಿ ಇರೋದರಿಂದ ಅದು ಮೂಡಿರಬಹುದು, ಬೇರೆ ಬೇರೆ ಕಾರಣಗಳೇ. ನೀವು ಕವಿಗಳು ಆದ್ದರಿಂದ ಮೂಡಿರಬಹುದು.
ಯಾವುದೋ ಒಂದು ಕಾರಣ, ಅದು ಮೂಡೋ ಕಾರಣ ಗೊತ್ತಾಗೋದಿಲ್ಲ, ಆದರೆ ಮೂಡಿದ್ದು ಮಾತ್ರ ಗೊತ್ತಾಗ್ತದೆ. ಹಾಗ ಮನಸ್ಸಿನ ಸಾಮಾನ್ಯ ರಚನಾ ಗೊತ್ತಾದೀತೆ ವಿನಃ ವಿಶೇಷ ರಚನೆ ಗೊತ್ತಾಗೋದಿಲ್ಲ, ವಿಶೇಷ ರೂಪ ಗೊತ್ತಾಗೋದಿಲ್ಲ. ಅದನ್ನ ಆ ಪ್ರಯತ್ನನೂ ಮಾಡಬಾರದು. ನಚ ತತ್ ಸಾಲಂಬನಂ ತಸ್ಯ ಅವಿಷಯೀಭೂತತ್ವಾತ್. ಅದರ ವಿಶೇಷ ರೂಪ ನಮಗೆ ಗೊತ್ತಾಗೋದಿಲ್ಲ, ಅದರ ಕಾರಣಗಳು ಗೊತ್ತಾಗೋದಿಲ್ಲ. ಯಾಕೆ? ಅದು ಅವಿಷಯೀಭೂತತ್ವಾತ್, ಅದು ನಮಗೆ ವಿಷಯವಾಗೋದಿಲ್ಲ. ಏನ್ ಮಾಡಬೇಕು? ಪ್ರತ್ಯಯಸ್ಯ ಸಂಯಮ ಮಾಡಬೇಕು. ಪ್ರತ್ಯಯ ಅಂದ್ರೆ ಏನು? ಪ್ರತ್ಯಯ ಅಂದ್ರೆ ಏನು? ನಿಮ್ಮ ಮನಸ್ಸು ತಿಳ್ಕೋಬೇಕಾದ್ರೆ ಮೊದಲು ನನ್ನ ಮನಸ್ಸನ್ನ ತಿಳ್ಕೋಬೇಕು. ಇದು ನಿನ್ನ ಮನಸ್ಸ ಮತ್ತು ನಿನ್ನ ದೇಹ ಎರಡರ ಮಧ್ಯ ಸಂಬಂಧ ಅದ. ಮನಸ್ಸು ಮತ್ತು ಮಾತುಗಳ ಮಧ್ಯದಲ್ಲೂ ಒಂದಿಷ್ಟು ಸಂಬಂಧ ಇರ್ತದೆ. ಈ ಮೂರರ ಸಂಬಂಧಗಳೇನದಾವಲ್ಲ, ಮನಸ್ಸ, ಮಾತ ಮತ್ತು ದೇಹ, ದೈಹಿಕ ಕ್ರಿಯೆ, ದೇಹ, ಈ ಮೂರರ ಮಧ್ಯದ ಸಂಬಂಧದ ಮ್ಯಾಲ ನಾವು ಮನಸ್ಸನ್ನ ಕೇಂದ್ರೀಕರಿಸಿದರೆ, ಧ್ಯಾನ ಮಾಡಿದರೆ ಅಥವಾ ಸಂಯಮ ಮಾಡಿದರೆ ಏನ್ ಗೊತ್ತಾಗ್ತದ? ಇವ್ರ ಮನಸ್ಸು ಹಿಂಗಿರ್ಬೋದು ಅಂತ ಗೊತ್ತಾಗ್ತದೆ. ಅದು ಗೊತ್ತಾಗ್ತದೆ. ಹಾಗಂದ್ರೆ ಏನು? ಈಗ ನನ್ನ ಮನಸ್ಸು ಅದ ನನಗ್ ಗೊತ್ತಾಗ್ತದೆ, ಸಿಟ್ಟು ಬಂದಿದ್ದು ಗೊತ್ತಾಗ್ತದೆ, ಸಂತೋಷ ಇರೋದು ಗೊತ್ತಾಗ್ತದೆ, ಸುಖದ ಮನಸ್ಸು ಅದ, ದುಃಖದ ಮನಸ್ಸು ಅದ. ಏನೇನು ಭಾವನೆಗಳು ಮನಸ್ಸಿನಾಗ ಏಳ್ತಾವ, ವಿಚಾರಗಳು ಏಳ್ತಾವ, ಅವು ತಮ್ಮಷ್ಟಕ್ಕೆ ತಾವೇ ಹೋಗೋದಿಲ್ಲ, ಶರೀರದ ಮ್ಯಾಲ ಒಂದಿಷ್ಟಿಲ್ದ ಇಷ್ಟು ಪರಿಣಾಮ ಬೀರ್ತಾ ಇರ್ತಾವ. ಇದನ್ನ ಪತಂಜಲ ಗಮನಿಸಿ. ದೇಹ ಮನಸ್ಸುಗಳು ಸಂಪೂರ್ಣ ಭಿನ್ನಲ್ಲ. ದೇಹದ ಬದಲಾವಣೆಗಳು ಮನಸ್ಸಿನ ಮೇಲೆ, ಮನಸ್ಸಿನ ಬದಲಾವಣೆಗಳು ದೇಹದ ಮೇಲೆ ಆಗ್ತಾ ಇರ್ತಾವ. ದೈಹಿಕ ನೋವ ಉಂಟಾಯಿತು ಅಂದ್ರೆ ಮನಸ್ಸಿನಲ್ಲಿ ನೋವಾಗ್ತದೆ. ಮನಸ್ಸು ಚಿಂತೆಗೆ ಒಳಗಾಗಿತ್ತು ಅಂದ್ರೆ ದೇಹದ ಮೇಲೆ ಪರಿಣಾಮ ಆಗ್ತದೆ. ದೇಹದ ವ್ಯವಹಾರಗಳ ಮೇಲೆ, ದೇಹದ ಕಾರ್ಯಗಳ ಮೇಲೆ ಮಾನಸಿಕ ಸ್ಥಿತಿ ಪರಿಣಾಮ ಬೀರ್ತಾ ಹೋಗ್ತದೆ. ದೇಹದ ಬದಲಾವಣೆಗಳು, ದೇಹದಲ್ಲಿ ಆಗುವಂಥ ಏನು ಹೆಚ್ಚು ಕಡಿಮೆ ಅದ, ಅದು ಅಲ್ಲಿ ಪ್ರತಿಬಿಂಬಿತವಾಗ್ತದೆ. ಮನಸ್ಸು ಮತ್ತು ದೇಹಗಳು ಪರಸ್ಪರ ಪ್ರತಿಬಿಂಬಗೊಳಿಸ್ತಾ ಇರ್ತಾವ.
ಇದನ್ನ ಉಪಯೋಗ ಮಾಡ್ಕೋಬೇಕು ಅಂದ ಪತಂಜಲಿ. ಅಂದ್ರೆ ನಮ್ಮ ಭಾವನೆಗಳು ಸಂಪೂರ್ಣ ಮರೆಯಾಗಿ ಹೋಗೋದಿಲ್ಲ. ಒಳಗೆ ಏನು ಭಾವನಾ ಬರ್ತದೆ, ನಮ್ಮ ದೇಹದ ಮೇಲೆ ಸ್ವಲ್ಪ ಸ್ವಲ್ಪ ಪರಿಣಾಮ ಬೀರ್ತದೆ, ಮುಖದ ಮೇಲೆ ಪರಿಣಾಮ ಬೀರ್ತದೆ, ಮಾತಿನ ಮೇಲೆ ಪರಿಣಾಮ ಬೀರ್ತದೆ. ಈಗ ಬೇಕಾರ ನೀವು ಪ್ರಯೋಗ ಮಾಡಿ ನೋಡಿ, ಪ್ರಯೋಗ ಮಾಡಿ ನೋಡಿ. ಹೀಗೆ ಊಟಕ್ಕೆ ಕೂಡ್ಸಿರ್ತಾರೆ, ನೀಡೋದು ಶುರುವಾಗಿರ್ತದೆ. ನೀವು ಬಹಳ ಶ್ರೀಮಂತರು ಈ ಕಡೆ ಕೂತೀರಿ, ಇಲ್ಲಿ ನೀವು ಬಹಳ ಬಡವರೊಬ್ರು ಕೂತೀರಿ. ನೀಡೋ ಪದ್ಧತಿ ಬಹಳ ಭಿನ್ನ ಆಗೋದಿಲ್ಲ. ನೀಡಾಗ ಎಷ್ಟು ಅದು ಬಹಳ ಸೂಕ್ಷ್ಮ ಇರ್ತದ, ಹಂಗೆ ಗೊತ್ತಾಗೋದಿಲ್ಲ ಅದು. ಅವ್ರಿಗೂ ಅದೇ ರೊಟ್ಟಿ ನೀಡ್ತಾರೆ, ಅವ್ರಿಗೂ ಅದೇ ರೊಟ್ಟಿ ನೀಡ್ತಾರೆ. ನೀಡುವಾಗಿನ ರೀತಿ ಬಹಳ ಬದಲಾಗ್ತದೆ. ಅಲ್ಲೇ ಮಾವ ಕೂಡಿಸ್ರಿ, ಆ ತಂದೆಯನ್ನ ಕೂಡಿಸ್ರಿ, ಮತ್ತೆ ಬದಲಾಗ್ತದೆ. ಅದು ಬಹಳ ಸೂಕ್ಷ್ಮ ಇರ್ತದ. ಹೋಳಿಗೆನೇ ನೀಡ್ತಾಳೆ ತಾಯಿ, ತುಪ್ಪನೇ ನೀಡ್ತಾಳೆ. ಅದರ ತನ್ನ ತಂದೆ ಮತ್ತು ತನ್ನ ಮಾವ ಸ್ವಲ್ಪ ಎಷ್ಟೇ ದೊಡ್ಡ ಒಳ್ಳೆಯವರಿದ್ರು ಕೂಡ ಸ್ವಲ್ಪ ಬಹಳ ಸೂಕ್ಷ್ಮ ಇರ್ತದ ಅದ. ಅದು ತಪ್ಪಲ್ಲ, ನೈಸರ್ಗಿಕ ಅದ, ತಪ್ಪಂತಲ್ಲ, ನಿಸರ್ಗ ಹಾಗದ. ಬಹಳ ಆತ್ಮೀಯರು ಬಂದಾಗ ಅದು ಭಾವ ಬದಲಾಗ್ತದೆ, ಸ್ವಲ್ಪ ಪರಿಣಾಮ ಆಗ್ತದೆ, ಸೂಕ್ಷ್ಮ ಇರ್ತದೆ ಅದ್ರಲ್ಲಿ. ಅದಲ್ಲ, ಆ ಸೂಕ್ಷ್ಮತೆಯನ್ನ ಗಮನಿಸಬೇಕು. ಅದು ಧ್ಯಾನ. ಮನಸ್ಸಿನ ಭಾವನೆಗಳು ಶರೀರದ ಮೇಲೆ ಹೆಂಗ ವ್ಯಕ್ತ ಆಗ್ತಾವ, ನೀಡೋ ಕ್ರಿಯಾ, ಆಡೋ ಮಾತು, ಅವುಗಳ ಮೇಲೆ ಭಾವ ಹೆಂಗ ವ್ಯಕ್ತ ಆಗ್ತಿರ್ತಾವ, ಪ್ರಭಾವ ಬೀರ್ತಿರ್ತಾವ, ಇದನ್ನ ಗಮನಿಸಬೇಕು. ಅದು ಧ್ಯಾನ. ಪ್ರತ್ಯಯ ಅಂತಾರ ಅದಕ್ಕೆ. ಪ್ರತ್ಯಯ. ಎಂಥ ಪ್ರತ್ಯಯದ ಮೇಲೆ ಮನಸ್ಸನ್ನ ಇಟ್ರೆ ಅಥವಾ ಧ್ಯಾನ ಮಾಡಿದರೆ ಮನುಷ್ಯನಾಗ ಯಾವ ಭಾವದ ಅಂತ ಗೊತ್ತಾಗ್ತದೆ. ಬರೇ ಮನುಷ್ಯಾಗಲ್ಲ, ಪ್ರಾಣಿಗಳಿಗೂ ಗೊತ್ತಾಗ್ತದೆ. ಬರೇ ಮನುಷ್ಯ ಅಲ್ಲ, ಪ್ರಾಣಿಗಳಿಗೂ ಗೊತ್ತಾಗ್ತದೆ.
ಏನೋ ಒಂದು ಕಥೆ ಹೇಳ್ತಿರ್ತಾರೆ. ಒಂದು ಮಂಗ್ಯ ಇತ್ತು, ಅದನ್ನ ಹಿಡಿಬೇಕಂತ ತಿಳ್ಕೊಂಡು ಒಬ್ಬ ಮಂಗನ ಆಡ್ಸಾವ. ಅದು ಗಿಡದಾಗ ಕೂತಿತ್ತು, ಚಲೋ ಮಸ್ತ್ ಮಂಗ. ಅದನ್ನ ಹಿಡಿದು ಇನ್ನವ ಆಡ್ಸ್ಕೋತ ಹೋಗವ ಊರ್ದ. ಇದನ್ನೆಲ್ಲ ಅದು ನೋಡ್ತಿತ್ತು. ಮಂಗ ಬಹಳ ಜಾಣ ಇತ್ತು, 21ನೇ ಶತಮಾನದ್ದದು, ಬಹಳ ಮಸ್ತ್. ಇವ ಏನೇನು ಮಾಡ್ಯಾನ, ಏನೇನು ಮಾಡ್ತಾನ, ಇದೆಲ್ಲ ಸುಮ್ಮನೆ ಕೂತ್ಕೊಂಡು ಗಮನಿಸ್ತಾ ಇತ್ತು. ಆ ಬಳಿಕ ಹಿಡ್ಯಾಕ ಬಂದ ಇವ. ಎಲ್ಲ ಕೆಳಗೆ ಬಾಳೆಹಣ್ಣ ಅವು ಇವು ಮಸ್ತ್ ಎಲ್ಲ. ಅದು ಕೆಳಗಿಳಿಲೇ ಇಲ್ಲ. ಅವ ಹೇಳ್ದ, ನೋಡು ಎಷ್ಟು ಮಸ್ತ್ ಅದ ಅಂದ. ಮುಖದ ಮ್ಯಾಗೂ ಅಷ್ಟೇ ಕೊಟ್ಟಂಗ್ ಮಾಡ್ದ, ಇದು ಮಾಡ್ದ, ಎಲ್ಲ ಮಾಡ್ದ. ಮಂಗ ಹೇಳ್ತು, ನಾನು ನಿನ್ನ ಬಾಳೆಕಣ್ಣು ಹಣ್ಣಿನ ಕಡೆ ನೋಡ್ತಾ ಇಲ್ಲ, ನಿನ್ನ ಕೈ ಕಡೆ ನೋಡ್ತಾ ಇಲ್ಲ, ನಿನ್ನ ಮಾತಿನ ಕಡೆ ನೋಡ್ತಾ ಇಲ್ಲ, ನಿನ್ನ ಮನುಷ್ಯನಾಗ ಏನದ ಗೊತ್ತಾಗ್ಯದ ನನಗೆ. ಅದು ಗೊತ್ತದ. ಮನಸ್ಸೊಂದು ಬ್ಯಾರೆ, ಮಾತೊಂದು ಬ್ಯಾರೆ, ಮನಸ್ಸೊಂದು ಬ್ಯಾರೆ, ಕೃತಿಯೊಂದು ಬ್ಯಾರೆ. ನೂರ ನೋದಿ ನೂರ ಕೇಳಿದರೆ ಆಸೆ ಹರಿಯದು, ರೋಷ ಬಿಡದು. ಮುಂದೆ ಭಾಳ ಚಲೋ ಹೇಳ್ತಾನ, ಮನಸ್ಸಿನಂತೆ ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ಕಂಡು ನಗುತಿರ್ಪ ನಮ್ಮ ಇಲ್ಲಿ. ಅದು ಮಂಗ ಎಷ್ಟು ಯಾವಕ್ಕದು ಗೊತ್ತಾಗ್ಲಿಲ್ಲ, ಬರೇ ಬಾಳೆಹಣ್ಣಿನ ಕಡೆ ನೋಡಿದುವೋ ಅವು ಸಿಕ್ಕು ಬಿದ್ದು. ಯಾವ ಬಾಳೆಹಣ್ಣಿನ ಹಿಂದಿರುವಂಥ ಕೈಯದ ಹಿಂದಿರುವಂಥ ಮನುಷ್ಯನ ಕಡೆ ನೋಡಿದುವೋ ಅವು ಸಿಕ್ಕ ಬೀಳಲಿಲ್ಲ. ಜಗತ್ತಂದ್ರೆ ಹಿಂಗ, ಇದು ಪರಚಿತ್ತ ಜ್ಞಾನ ಇದೆ, ಉದ್ದೇಶ ಗೊತ್ತಾಗಬೇಕಾಗ್ತದೆ. ನಮ್ಮದು ಹೆಂಗಾಗ್ತದೆ, ಬಾಳೆಹಣ್ಣು ನೋಡಿದ ಕೂಡ್ಲೆ ಆ ಕಡೆ ಲಕ್ಷ ಹೋಗಿ ಎಷ್ಟು ಕೊಡ್ತಾರ ವರದಕ್ಷಿಣ, ರೊಕ್ಕದ ಕಡೆ ನೋಡ್ದೇವಿ ಅಂದ್ರ ಮಂಗ ಸಿಕ್ಕ ಬೀಳ್ತದ ಅದ್ರಾಗ. ಪತಂಜಲ ಹೇಳ್ತಾನ, ಸ್ವಲ್ಪ ಇನ್ನೊಬ್ಬರ ಮನಸ್ಸು ತಿಳ್ಕೋಬೇಕು, ಸ್ವಲ್ಪರೇ ತಿಳ್ಕೋಬೇಕು. ಪರಚಿತ್ತ ಜ್ಞಾನ ಅಂತಾರೆ. ಪ್ರತ್ಯಯ ಹಿಂಗ ನಾವ್ ಎಂದೂ ಭಾವಿಸಬಾರದು, ನಾವು ಸಂಪೂರ್ಣ ರಹಸ್ಯ ಇಟ್ಕೋಬಲ್ಲೆವಿ ಎಂದೂ ಉಳಿಯೋದಿಲ್ಲ.
ಅದು ಎಷ್ಟೇ ನೀವು ರಹಸ್ಯ ಒಬ್ಬರಿಗೆ ಹೇಳ್ರಿ, ಒಬ್ಬರಿಗೆ ಹೇಳಿದ್ರಿ ಅಂದ್ರೆ ಮುಗಿತದು. ಒಂದಿಲ್ಲ ಒಂದು ದಿವಸ ಮೂರನೇದು ಅವಾಗ ಮುಟ್ಟೆ ಮುಟ್ತದೆ. ನನಗೊಬ್ಬ ಗೊತ್ತಿರ್ತದ, ಇಷ್ಟ ಇದ್ರೆ ಏನಾಗುದಿಲ್ಲ. ಇನ್ನೊಬ್ಬನಿಗೆ ಗೊತ್ತು ಮಾಡದೆ ಅಂದ್ರೆ ಅವ ಸುಮ್ಮನೆ ಕೂಡುಗೊಡೋದಿಲ್ಲ, ಅದು ಕೂಡುಗೊಡೋದಿಲ್ಲ, ಅದು ಸುಮ್ಮನೆ ಕೂಡುದಿಲ್ಲ. ಅವ ಹೋಗಿ ನಿನಗೊಂದು ಹೇಳ್ತೀನಿ ಕೇಳು, ಬಹಳ ರಹಸ್ಯ, ನೀ ಯಾರಿಗೆ ಹೇಳ್ಬೇಡ. ಅಲ್ಲೇನ್ ಹೇಳೋದಿಲ್ಲ, ಅವನೇ ಹೇಳಕತ್ತೇನೆ ಈಗ. ಎಷ್ಟು ಮಜಾ ಅದ ಮನಸ್ಸಲ್ಲ ಇದು. ಮೂರನೇದವಾಗ ಹೇಳೇ ಬಿಡ್ತಾನೆ. ಯಾವಾಗ ಷಟ್ಕರ್ಣ ಆಯ್ತೋ ಮುಗಿತಲ್ಲಿಗೆ ರಹಸ್ಯ ಅದು. ಇದಕ್ಕೆ ಷಟ್ಕರ್ಣ ಆಗೋದು ಅಂತಾರೆ. ಅಂದ್ರೆ ಎರಡು ಕಿವಿ ಹೋಗಿ ಮೂರು ಕಿವಿಗೆ ಮುಟ್ಟುದು ಅಂದ್ರೆ ಅದು ಜಗತ್ತಿನ ತುಂಬ ಆಯಿತು. ಹಿಂಗ ರಹಸ್ಯ ಯಾವಾಗಲೂ ಉಳಿಯೋದಿಲ್ಲ. ರಹಸ್ಯ ಅದು ಸುಮ್ಮನೆ ಅಲ್ಲೇ ಇಲ್ಲೇ ಹಣಿಕೆ ಹಾಕೋತ್ ಹಣಿಕೆ ಹಾಕೋತಿರ್ತದೆ. ಕಣ್ಣಾಗ ಹಣಿಕೆ ಆಗ್ತದೆ, ಕೈಯೊಳಗೆ ಹಣಿಕೆ ಆಗ್ತದೆ, ನಡಿಗೆಯೊಳಗೆ ಬದಲಾವಣೆ ಆಗ್ತದೆ. ಈಗ ನೀವು ಲಾಟ್ರಿ, ಒಂದು ಅಕಸ್ಮಾತ್ ನೀವು ಒಂದು ಜಾಗ ತಗೊಂಡ್ರಿ, ಅದರಾಗ ಹಡ್ಡುದ್ರಾಗ ವಿಜಾಪುರ ಸುತ್ತಮುತ್ತೆಲ್ಲ ಹಳಿ ಕಾಲದಾಗ ಹಳಿ ಮನೆ ಇದ್ದು ಅಲ್ಲ, ಹಡ್ಡುದ್ರಾಗ ಏನಾರ ಸಿಕ್ತಿತ್ತು ಅವಾಗ. ಇವನು ಹಂಗ ಹಡ್ಡುದ್ರಾಗ ಸಿಕ್ತು ಅಂದ್ರೆ, ರಾತ್ರಿ ಸಿಕ್ತು ಅಂದ್ರೆ ಹೋದ ಮನ್ಯಾಗ ಇಟ್ಟ ದೊಡ್ಡದು ಅದು ಸುಮ್ಮನೆ ಕೂಡ್ಕೊಡ್ತದ ಹೇಳಿ. ಅವನ್ ನಡಿಗೆನೆ ಬದಲ ಮರುದಿವ್ಸ ಯಾರ ಮುಂದೆ ಹೇಳಿಲ್ಲವ. ಹೊನ್ನದ ಒಂದು ಗಡಿಗೆನೆ ಸಿಕ್ಕ ಬಳಕ ಅದು ದಿವಸ ಹೆಂಗಿದ್ದ ಹಂಗಿಲ್ಲ. ಇಂದ ಯಾಕೋ ಹೊಲಕ್ ಹೋಗಿಲ್ಲಲ್ಲ, ಏ ಹೊಲಕ್ಕೆ ಯಾಕೆ ಹೋಗೋದು? ಮತ್ತು ಬಿತ್ತುದು ಅದ ಅಲ್ಲಪ್ಪ, ಹೋಗಬೇಕಾಗಿತ್ತು. ಏ ಯಾರಾದ್ರೂ ಬಿತ್ತಾರ. ಅವಾಗ ಅವ್ರಿಗೆ ಸಮಸ್ಯೆ ಬರಕ್ ಶುರು ಆಯ್ತು, ಏನೋ ಆಗ್ಯದ. ಪರಚಿತ್ತ ಜ್ಞಾನ ಎಷ್ಟು ಸುಲಭದ, ನಾವು ತಿಳ್ಕೊಂಡೇವಿ ಭಾರಿ ಯೋಗಿಗಳಿಗೆ ಸಾಧ್ಯದ ಅಂತ. ಇವೆಲ್ಲ ನಾವು ಬದುಕಿನಲ್ಲಿ ಮಾಡ್ಕೋತಿರ್ತೇವೆ. ಏನದ ನೋಡ್ರಿ ಅಂದ್ರ ಊರಾಗ ಒಂದೊಂದ್ ತರ ಮಾತಾಡ್ತಾ ಇದ್ದವ ಎಲ್ಲರೂ ಕೂಡ. ಹೋಗಿ ಕೇಳವ, ಈ ಅಂಗಡಿ ಎಷ್ಟು ಕೊಡ್ತೀಯ ಅಂತ ಕೇಳ.
ಹೇಳ್ರಿ. ಇವೆಲ್ಲ ಮಜಾ ಮಜಾ ನೋಡಿ. ಇದು ಗುಪ್ತ ಆಗೋದಿಲ್ಲ, ಒಳಗೆ ಏನ್ ಇರ್ತದಲ್ಲ ಅದು ಹೊರಗೆ ಬೀಳ್ಕೋತಿರ್ತದ. ಇದು ಜಗತ್ತ. ಅದೇನು ಬೀಳ್ತದಲ್ಲ ಹೊರಗೆ, ಅದೇ ಪ್ರತ್ಯಯ. ಆ ಪ್ರತ್ಯಯಗಳಿಗೂ ಆ ಒಳಗಿರುವಂತಹ ಭಾವನೆಗಳಿಗೂ ಸಂಬಂಧ ಏನಿರ್ತದಲ್ಲ, ನೀನು ನಿನ್ನ ಮನಸ್ಸಿನ ಮ್ಯಾಲೆ ಧ್ಯಾನಸ್ಥನಾಗಿ ಅದನ್ನ ಮನಸ್ಸನ್ನ ಸಂಯಮ ಮಾಡಿ ಸಂಬಂಧವನ್ನ ನೀನು ಅರ್ಥ ಮಾಡ್ಕೊಂಡಿ ಅಂದ್ರೆ ಇನ್ನೊಬ್ಬರ ಮನಸ್ಸಿನಾಗ ಏನದ ಅಂತ ನಿನಗ್ ಗೊತ್ತಾಗ್ತದೆ. ಪ್ರಾಕ್ಟಿಕಲ್ ಅಲ್ಲ ಇದ್ರ. ಮೊದಲು ತಾನು ಗೊತ್ತು ಮಾಡ್ಕೋಬೇಕು. ನಂದು ನನಗೆ ವ್ಯಕ್ತ ಆಗ್ತಿರ್ತದೆ ಒಳಗೆ. ಸಂತೋಷ ಆಯ್ತಂದ್ರೆ ಸುಮ್ಮನೆ ಆಗ್ತದೆ. ಸಂತೋಷ ಆದ ಕೂಡಲೇ ನನ್ನ ನಡಿಗೆ, ನನ್ನ ಕೈ ಹಿಡಿಯೋದು, ಮಾಡೋದು, ಕೆಲಸ, ಮಾತು ಎಲ್ಲವೂ ಬದಲಾಗ್ತದೆ. ಅಕಸ್ಮಾತ್ ಒಳಗೆ ತಾಪ ಆಗಿತ್ತು ಅಂದ್ರೆ ನನ್ನ ನಡಿಗೆಯೊಳಗೆ ಪರಿಣಾಮ ಆಗುತ್ತೆ. ನಡಿಗೆ ಮೇಲೆ, ಹಿಡಿಯೋ ಕೆಲಸದ ಮೇಲೆ ಪರಿಣಾಮ, ಮಾಡೋ ಕೆಲಸದ ಮೇಲೆ ಪರಿಣಾಮ ಆಗ್ತದೆ. ನೋಡೋ ನೋಟ ಬದಲಾಗ್ತದೆ, ಕೇಳೋದ್ ಕಡೆ ಲಕ್ಷ್ಯ ಇರುವುದಿಲ್ಲ, ಎಲ್ಲವೂ ಬದಲಾಕೋತ ಹೋಗ್ತದೆ, ಎಲ್ಲವೂ ಬದಲಾಗ್ತದೆ. ಅಂದ್ರೆ ಜೀವನ ಅನ್ನೋದು ಮುಚ್ಚಿಡೋದಿಲ್ಲ, ಅದು ಸ್ವಲ್ಪ ಸ್ವಲ್ಪ ವ್ಯಕ್ತ ಮಾಡ್ಕೋತಿರ್ತದೆ. ಅದನ್ನ ಅಧ್ಯಯನ ಮಾಡಬೇಕು, ಅದರ ಮೇಲೆ ಲಕ್ಷ್ಯ ವಹಿಸಬೇಕು, ಅದನ್ನ ಮೇಲೆ ಏಕಾಗ್ರತ ಮಾಡಬೇಕು. ಅದು ಯೋಗ. ಪ್ರತ್ಯಯಸ್ಯ ಸಾಕ್ಷಾತ್ಕರಣ. ಈ ಪ್ರತ್ಯಯಗಳೇನದಾವಲ್ಲ, ತೋರ್ತಾವಲ್ಲ, ಇವುಗಳ ಮೇಲೆ ಇವುಗಳನ್ನ ಸಾಕ್ಷಾತ್ಕರಣ ಮಾಡಿಕೊಂಡರೆ, ಇವುಗಳ ಇಂಗಿತವನ್ನು ಅರಿತುಕೊಂಡರೆ, ಸಾಕ್ಷಾತ್ಕರಣ ಅಂದ್ರೆ ಇಂಗಿತವನ್ನು ಅರಿತುಕೊಂಡರೆ ನಮಗೆ ಇನ್ನೊಬ್ಬರ ಮನಸ್ಸಿನ ಜ್ಞಾನವಾಗುತ್ತದೆ. ಪರಚಿತ್ತ ಜ್ಞಾನಂ. ಇಷ್ಟು ಸಾಕು. ನಾವು ನಮ್ಮ ವ್ಯವಹಾರ, ನಮ್ಮ ಜೀವನ ಸುಂದರ ಮಾಡಿಕೊಳ್ಳೋದಕ್ಕೆ ಸ್ವಲ್ಪ ಗೊತ್ತಾದ್ರೆ ಸಾಕು. ಅದು ನಮ್ಮ ಜೀವನವನ್ನ ಬಹಳ ಸುರಕ್ಷಿತಗೊಳಿಸ್ತದೆ, ಸುಖಮಯಗೊಳಿಸ್ತದೆ, ಸಮಸ್ಯೆಗಳು ಕಡಿಮೆಯಾಗ್ತವ. ಅದಕ್ಕಾಗಿ ಇದನ್ನು ಮಾಡಬೇಕು. ಪರಚಿತ್ತ ಜ್ಞಾನ ಮಾಡ್ಕೋಬೇಕು, ಇನ್ನೊಬ್ಬರ ಮನಸ್ಸು ತಿಳ್ಕೋಬೇಕು, ಒಂದಿಷ್ಟು ಇನ್ನೊಬ್ಬರ ಮನಸ್ಸನ್ನು ಸ್ವಲ್ಪ ತಿಳ್ಕೋ. ಈಗ ಒಬ್ಬ ಹುಡುಗನಿಗೆ ಸುಮ್ಮನೆ ಒಂದು ಘಟನಾ ಇದು. ಆ ಹುಡುಗನ ಓದು ಒಂದು ದೊಡ್ಡ ಸಾಲಿಯೊಳಗಿಟ್ಟಾರ. ತಾಯಿ ತಂದೆಗೆ ಏನು ಅಂದ್ರೆ, ಆ ಹುಡುಗ ಸಣ್ಣವ ಅಷ್ಟೇ, 4ನೇತೆ 5ನೇತೆ. ಅವನು ಓದ ಅಲ್ಲಿ ಇಟ್ಟಾರ, ಬಹಳ ವ್ಯವಸ್ಥೆ ಮಾಡ್ಯಾರ, ದೊಡ್ಡ ಶಾಲೆ ಅದು. ಅದ್ರಾಗ ತಿನ್ನಾಕ ಉಣ್ಣಾಕ ಯಾವುದಕ್ಕೇನು ಕೊರತೆ ಇಲ್ಲ, ಅಂಥ ಶಾಲೆ. ಅಲ್ಲಿ ಹೋದ ಲಕ್ಷಗಟ್ಟಲೆ ಹಣ ಕೊಟ್ಟು ಇಟ್ಟಾರ.
ಅವ್ರ ತಾಯಿ ತಂದೆಗಳಿಗೇನು, ನಮ್ಮ ಹುಡುಗ ಬಹಳ ದೊಡ್ಡ ವ್ಯಕ್ತಿ ಆಗಬೇಕು, ದೊಡ್ಡ ಕಂಪ್ಯೂಟರ್ ಸೈಂಟಿಸ್ಟ್ ಆಗಬೇಕು, ಅಮೇರಿಕಾದಾಗ ವಾಷಿಂಗ್ಟನ್ದಾಗ ಹೋಗಿ ಅವ ಕೆಲಸ ಮಾಡಬೇಕು ಅಂತ ಇವ್ರ ತಲೆಯಾಗ. ಇವ್ರು ಇಲ್ಲದಾರ, ಆ ಹುಡುಗಿನ 5ನೇ ತೆಕ್ಕದಾನ. ಆದ್ರೆ ಎಂಥ ಅದ್ಭುತ ಕನಸಾಗುತ್ತೆ. ಅದಕ್ಕೆಲ್ಲ ಮುಖ್ಯ, ಇದಕ್ಕೆಲ್ಲ ಆಧಾರ ಯಾವುದು ಅಂದ್ರೆ ಮಾರ್ಕಸ್ 99. ಬಹಳ ಅದ್ಭುತ. ಈಗೆಲ್ಲ ಈಗಿನ ಕಾಲದಾಗ 99 ಅನ್ನೋದೊಂದು ಅದ್ಭುತ ಸಂಖ್ಯೆ ಅದು. ಅವಾಗ ಇವರು ಅಲ್ಲಿ ಏನ್ ಮಾಡಿದ್ರು, ವಾರಕ್ಕೆ ಒಂದು ಸಲ ಮಾತ್ರ ಟೆಲಿಫೋನ್ ಕೊಡ್ತಾರೆ ಆ ಹುಡುಗರು ಕೂಡ ಮಾತಾಡಕ್. ಇವರು ತಾಯಿ ತಂದೆಗಳು ರವಿವಾರ 7-8 ಗಂಟೆಗೆ ಫೋನ್ ಮಾಡೋರು ಅವನಿಗೆ. ಮಾಡಿದ ಮೊದಲನೇ ಕೆಲಸ ಹೆಂಗ್ ನಡೆದದ ಅಭ್ಯಾಸ ಅಂತ, ಟೆಸ್ಟ್ಗಳು ಎಷ್ಟಾಗ್ಯಾವ ಅಂತ, ಎಷ್ಟು ಮಾರ್ಕಸ್ ಬಿದ್ದು ಅಂತ. ಅವ ಒಂದು ಕೇಳ್ದ, ಒಂದು ರವಿವಾರ, 2 ರವಿವಾರ ಕೇಳ್ದ, 3 ರವಿವಾರ ಕೇಳ್ದ, 4ನೇ ರವಿವಾರ ಅದನ್ನೇ ಮಾತಾಡಿದ ಕೂಡಲೇ ಅವ ಏನ್ ಹೇಳ್ದ, ನೋಡಿ ನೀವು ನನ್ನ ಕೇಳ್ತಾ ಇಲ್ಲ, ನನ್ನ ಮಾರ್ಕಸ್ ಕೇಳ್ತೀರಿ ನೀವು ಬರೇ. ನಾನು ಅದೇನೋ ಸತ್ತಿನೋ ಹೆಂಗದೇನೋ ನಿಮ್ಗೆ ಬೇಕಾಗಿಲ್ಲ. ನಿಮಗೆ ಬೇಕಾಗಿದ್ದು ನಾ ಅಲ್ಲ, 99 ಅಂತ ಹೇಳಿ ಅದನ್ನ ಫೋನು ಜಗ್ಗಿ ಒಗದ. ಅವಾಗ ಇವ್ರಿಗೆ ಗೊತ್ತಾತು ಇಲ್ಲೊಬ್ಬ ಹುಡುಗದಾನ ಅಂತ. ಭಾವನೆಗಳ ಅರ್ಥ ಟೆಲಿಫೋನ್ದಾಗ ತಿಳ್ಕೊಂಡಿವ ಇವನು ಯೋಗಿ ಅಲ್ಲೇನ್. ಭಾವನಾ ಬಹಳ ಮಹತ್ವದ್ದು ಯಾವಾಗ. ತಾಯಿ ತಂದೆಗಳು ಸಹಿತ ನೋಡುವಾಗ ಅದಕ್ಕೊಂದು ವ್ಯಕ್ತಿತ್ವದ, ಆ ವ್ಯಕ್ತಿತ್ವ ವಿಕಾಸ ಆಗಬೇಕು, ವ್ಯಕ್ತಿತ್ವ ಬೆಳಿಬೇಕು, ಭಾವನೆಗಳಿವೆ, ಇವೆಲ್ಲ ಇಲ್ಲಿ. ಇದನ್ನ ಅರ್ಥ ಮಾಡಿಕೊಂಡ್ರೆ ಮನೆ ಸುಂದರವಾಗಿರ್ತದೆ. ಯಾರನ್ನ ಯಾರು ಅರ್ಥ ಮಾಡ್ಕೊಳ್ಳಾರ್ದಂಗ ನಾ ಹೇಳ್ದಂಗೆ ಕೇಳ್ರಿ, ನಾ ಹೇಳ್ದಂಗೆ ಕೇಳ್ರಿ, ಏನ್ ಹೇಳ್ದಂಗೆ ಕೇಳೋದು? ಯಾರು ಹೇಳ್ದಂಗೆ ಯಾರು ಕೇಳಲಿಕ್ಕಾಗತ್ತೆ? ಬರೇ ನಾನು ನಾನು ನಾ. ಹಿಂಗಾದ್ರೆ ಮನಿ ಸಂಬಂಧಗಳು ವ್ಯವಹಾರಗಳು ಹೆಂಗೆ ಸರಿಯಾಗಿ ಉಳಿತಾವ? ಇನ್ನೊಬ್ಬರ ಭಾವನಾ, ಈಗ ಮಲ್ಕೊಂಡಿರ್ತಾರೆ ಪಾಪ, ಅವ್ರಿಗೆ ನಿಮ್ಗೆ ಚಹಾ ಅಂತೀರಿ, ಅವ್ರಿಗೆ ಬರ್ಲಿಕ್ಕೆ ಆಗೋದಿಲ್ಲ. ತಿಳ್ಕೊಬೇಕಪ್ಪ, ಅಲ್ಲಿ ಬೈಯಾಕ ಶುರು ಮಾಡಿ ಬಿಟ್ರೆ ಅವರು ಪಾಪ ಏನೋ ಒಂದು ತೊಂದರೆಯಾಗಿ ಇರ್ತದ. ಅವ್ರ ಭಾವನೆ ಅರ್ಥ ಮಾಡ್ಕೋಬೇಕೋ ಬೇಡವೋ? ಎಲ್ಲರದು ಇನ್ನೊಬ್ಬರದು ಅರ್ಥ ಮಾಡ್ಕೋಬೇಕು ಬೇಡವೋ? ಇದಕ್ಕೆ ಪರಚಿತ್ತ ಜ್ಞಾನ ಅಂತ ಕರೆದಾರ. ಇಂಥ ಜ್ಞಾನ ಸಾಧ್ಯವಿದ್ದರೂ ಸಹಿತ ನಾವು ಉಪೇಕ್ಷಾ ಮಾಡೋದ್ರಿಂದ ಇದು ಕಷ್ಟಕ್ಕೆ ಒಳಗಾಗ್ತೇವೆ. ಇದು ಪರಚಿತ್ತ ಜ್ಞಾನ. ಚೆನ್ನಾಗಿಲ್ಲ? ಒಂದು 5 ನಿಮಿಷ ಹೆಚ್ಚಾಗ್ಯದ ಪರಚಿತ್ತ ಜ್ಞಾನ ಇದು.
ಸುಮ್ಮನೆ ಇಂದ ಹೋಗ್ರಿ ಮನೆ ಕಡೆ, ಎಲ್ಲೇ ನೀವು ವ್ಯಾಪಾರ ಮಾಡ್ರಿ, ಉದ್ಯೋಗ ಮಾಡ್ರಿ, ಅಥವಾ ಆಫೀಸ್ದಾಗ ಕೆಲಸ ಮಾಡ್ರಿ, ಸಾಲಿ ಒಳಗೆ ಪರಚಿತ್ತ ಜ್ಞಾನ ಸುಮ್ಮನೆ ನೋಡಕ್ ಶುರು ಮಾಡ್ರಿ. ಒಂದ್ 8 ದಿವಸದಾಗ ನಿಮ್ಗೆಲ್ಲ ಗೊತ್ತಾಗ ಶುರು ಆಗ್ತದೆ. ನೀವು ಯೋಗಿನೇ ಆಗಿಬಿಡ್ತೀರಿ. ಇನ್ನೊಬ್ಬರ ಮನಸ್ಸಿನಾಗ ಏನದ ಸುಮ್ಮನೆ ಮತ್ತೇನ್ರ ಕಲ್ಪನಾ ಮಾಡ್ಕೊತ ಹೋಗ್ಬಾರ್ದು, ಇರೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ವಿಜ್ಞಾನಿ ಆತ ಪತಂಜಲ, ಮನಃಶಾಸ್ತ್ರಜ್ಞ, ಮನೋವಿಜ್ಞಾನಿ. ನೀವು ಹೆಂಗ ನೋಡ್ಕೋತ ಹೋಗ್ರಿ, ಬದುಕು ಬಹಳ ಸುಲಭ ಆಗ್ತದೆ, ಹಗುರ ಆಗ್ತದೆ. ಹಿಂಗಿರೋದಪ್ಪ ಇದೆಲ್ಲ ಜಗತ್ನಾಗ ಎಷ್ಟಿರೋದ ಪಾಪ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಬದುಕ ಇದೆ, ತನ್ನದೇ ಆದ ಭಾವನೆಗಳು, ತನ್ನದೇ ಆದಂಥ ಒಂದು ವೈಚಾರಿಕ ನೆಲೆ ಇರ್ತದೆ. ಎಲ್ಲವೂ ಒಂದು ಮಾತನಾಡಿದ್ರೆ ಅವನ ಮೇಲೆ ಏನು ಪರಿಣಾಮ ಆಗ್ತದೆ, ಅವ ಮಾತನಾಡಿದ್ರೆ ನಮ್ಮ ಮೇಲೆ ಏನು ಪರಿಣಾಮ ಆಗ್ತದೆ. ಮನಸ್ಸಂದ್ರೆ ಬಹಳ ಸೂಕ್ಷ್ಮ ಇರ್ತದೆ, ಅದರ ಮೇಲೆ ಪರಿಣಾಮಗಳು ಬಹಳ ತೀವ್ರವಾಗಿ ಆಗ್ತಾ ಇರ್ತದೆ. ಇದನ್ನ ಆತ ಗಮನಿಸಿ ಪ್ರತ್ಯಯಸ್ಯ ಪರಚಿತ್ತ ಜ್ಞಾನಂ ನಚ ತತ್ ಸಾಲಂಬನಂ ತಸ್ಯ ಅವಿಷಯೀಭೂತತ್ವಾತ್. ಬಹಳ ಒಳಗೆ ಹೋಗಬೇಡಿ, ಮತ್ತೆ ಮೈ ಮೇಲೆ ಬರ್ತದೆ. ಎಷ್ಟು ಬೇಕೋ ಅಷ್ಟು, ಬಹಳ ತಿಳ್ಕೊಳಕ್ಕೆ ಹೋಗಬಾರ್ದು. ನಿನ್ನ ಮನಸ್ಸಿನಾಗ ಏನದ ಎಲ್ಲ ಹೇಳು ನನಗಂದ್ರೆ ಹಂಗ ಆಗೋದಿಲ್ಲ ಅದು. ನೀನೂ ಹೇಳಬೇಡ, ಅವರು ಹೇಳೋದು ಬೇಡ. ಎಷ್ಟು ವ್ಯವಹಾರಕ್ಕೆ ಎಷ್ಟು ಜ್ಞಾನ ಬೇಕೋ ಅಷ್ಟು ನಾವು ತಿಳ್ಕೋತಾ ಹೋದ್ರೆ ಮಕ್ಕಳು, ಪತಿ, ಸತಿ, ಬಂಧು ಬಾಂಧವರು, ಬಂದವರು ಹೋದವರು, ಸುಮ್ಮನೆ ಅವರ ಭಾವ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಮನಸ್ಸು ಹದ ಆಗ್ತದೆ, ಸಂತೋಷ ಉಂಟಾಗ್ತದೆ.